Hi friends, welcome to my YouTube channel. ನಾನು ನಿಮ್ಮ ಶ್ವೇತಾ. ಇವತ್ತು ನಾವು ಮಂಗಳೂರಿಗೆ ಟ್ರಿಪ್ ಹೋಗ್ತಾ ಇದ್ದೀವಿ. ನಮ್ಮ ಫ್ಯಾಮಿಲಿ ಫುಲ್ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನೋಡಿ, ನಮ್ಮಮ್ಮ ಆಲ್ರೆಡಿ ಬಸ್ಗೆ ಪೂಜೆ ಮಾಡ್ತಾ ಇದ್ದಾರೆ. ಹೋಗ್ಬೇಕಾದ್ರೆ ನಾವು ಸುತುತ್ರವಾಗಿ ನಮಗೇನು ಸಮಸ್ಯೆ ಆಗದೆ ಇರಂಗೆ ಆಗಲಿ ಅಂತ ಪೂಜೆ ಮಾಡ್ತಾರೆ ಫ್ರೆಂಡ್ಸ್. ನೋಡಿ, ನಮ್ಮ ಮನೆ ದೇವರ ನೆನೆಸ್ಕೊಂಡು ಪೂಜೆ ಮಾಡ್ತಾರೆ. ನಮ್ಮಮ್ಮ ಪೂಜೆ ಮಾಡ್ತಾ ಇದ್ದಾರೆ. ನಾವೀಗ ಪೂಜೆ ಮಾಡಿಕೊಂಡು ಅಲ್ಲಿ ನಮ್ಮ ದೊಡ್ಡಮ್ಮನ ಮನೆ, ಚಿಕ್ಕಮ್ಮನ ಮನೆ ಇದೆ ಫ್ರೆಂಡ್ಸ್, ಅಲ್ಲಿ ಅಜ್ಜಿ ಮನೆ. ಅಲ್ಲಿ ಹೋಗಿ ಅವ್ರನ್ನೆಲ್ಲ ಪಿಕಪ್ ಮಾಡಿಕೊಂಡು ಹೋಗ್ತೀವಿ ಆನ್ the way. ನೋಡಿ, ಈಗ ನಾವು ಹೊರಡ್ತಾ ಇದ್ದೀವಿ ಅವ್ರನ್ನೆಲ್ಲ ಪಿಕಪ್ ಮಾಡಿಕೊಂಡು. ನಿಜವಾಗ್ಲೂ ನಾವೀಗ ಮಡಿಕೇರಿ ಹತ್ರ ರೀಚ್ ಆಗಿದ್ದೀವಿ. ಎಷ್ಟು ಚೆನ್ನಾಗಿದೆ ಅಂದರೆ ಫ್ರೆಂಡ್ಸ್, ನಿಜವಾಗ್ಲೂ ಮಡಿಕೇರಿದು ಕ್ಲೈಮೇಟ್ಸ್ ತುಂಬಾ ಚೆನ್ನಾಗಿದೆ. ಬಟ್ ನಾವು ಅಂದ್ಕೊಂಡಿದ್ದು ತುಂಬಾ ಬಿಸಿಲಿರುತ್ತೆ ಅಂತ, ಬಟ್ ಅಷ್ಟೊಂದೇನು.
Hi guys, welcome to my YouTube channel. ಏನಪ್ಪ ಇವರು ಎಲ್ಲಿದ್ದಾರೆ, ಎಲ್ಲಿ ವ್ಲಾಗ್ ಮಾಡ್ತಾ ಇದ್ದಾರೆ ಅನ್ನೋದು ನಿಮ್ಗೊಂದು ಡೌಟ್ ಇರ್ಬೋದು. ನಾವು ಇವತ್ತು ಮಂಗಳೂರಿಗೆ ಬಂದಿದ್ದೀವಿ ಫ್ರೆಂಡ್ಸ್. ಫ್ಯಾಮಿಲಿ ಟ್ರಿಪ್ಪಿಗೆ ಬಂದಿದ್ದೀವಿ ಮಂಗಳೂರಿಗೆ. ಹಾಗಾಗಿ ನಾನು ಬೆಳಿಗ್ಗೆ ಯಾಕೋ ನನಗೆ ತುಂಬ ಸುಸ್ತಾದಂಗೆ ಆಗ್ತಾ ಇತ್ತು. ಅದಕ್ಕೆ ನಾನು ಜಾಸ್ತಿ ವಿಡಿಯೋ ಮಾಡೋಕ್ಕೆ ಹೋಗಿರಲಿಲ್ಲ. ಈಗ ಸ್ವಲ್ಪ ನಾರ್ಮಲ್ ಆಗಿ ಇದ್ದೀನಿ ಫ್ರೆಂಡ್ಸ್. ನಾವು ಇವತ್ತು ಒಂದು ಮಿನಿ ಅಪಾರ್ಟ್ಮೆಂಟ್ ಥರ ಬುಕ್ ಮಾಡಿದ್ದು. ನನ್ನ ಅಣ್ಣ ಮಾಡಿದ್ರು ಬುಕ್ನ. ಹಾಗಾಗಿ ನಾವು ಅಲ್ಲಿದ್ದೀನಿ. ನಿಮಗೆ ಈ ವ್ಲಾಗಲ್ಲಿ ತೋರಿಸ್ತೇನೆ ನಾನು ಯಾವ ಅಪಾರ್ಟ್ಮೆಂಟ್ ಇಲ್ಲಿದ್ದೀವಿ, ಎಲ್ಲಿದ್ದೀವಿ ಎಕ್ಸಾಕ್ಟ್ ಪ್ರತಿ ಒಂದು ಈ ವ್ಲಾಗಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ನಿಜವಾಗ್ಲೂ ತುಂಬಾನೇ ಚೆನ್ನಾಗಿದೆ. ಬಟ್ ನಾವು ಬೇರೆ ಕಡೆ ಬಂದಿದ್ದೀವಿ ಅನ್ನೋದು ಫೀಲ್ ಇಲ್ಲ, ಅಷ್ಟು ಚೆನ್ನಾಗಿದೆ. ಎಷ್ಟು ಅಂದ್ರೆ ಬಿಸಿಲಲ್ಲಿ ಏನಪ್ಪ ಮನೆ ಚೆನ್ನಾಗಿರಲ್ಲ, ಕಂಫರ್ಟಬಲ್ ಆಗಿರಲ್ಲ ಅನ್ನೋದೊಂದು ಏನೂ ಇರಲ್ಲ. ಬಟ್ ಇದು ಸೇಮ್ ನಮ್ಮ ಮನೆ ಥರನೇ ನೋಡಿ. ಒಂದು ಟಿವಿ ಕೊಟ್ಟಿದ್ದಾರೆ, ಆಲ್ಟರ್ನೇಟ್ ಸೋಫಾ ಕೊಟ್ಟಿದ್ದಾರೆ, ನೋಡ್ಬೋದು ನೀವು ನೋಡಿ. ಮತ್ತೆ ಎರಡು ರೂಮ್ ಕೊಟ್ಟಿದ್ದಾರೆ ನೋಡಿ. ಒಂದು ಅಟ್ಯಾಚ್ ಇದೆ, ಒಂದು ಅಟ್ಯಾಚ್ ಇಲ್ಲ.
ಎರಡು ರೂಮ್ಗೂ AC ಇದೆ. ಸ್ವಲ್ಪ ನಾನು ವಾಯ್ಸ್ ಚೇಂಜ್ ಆಗಿರೋದ್ರಿಂದ ಸ್ವಲ್ಪ ನಿಮ್ಗೆ ಹಂಗೆ ಅನ್ಸ್ಬೋದು. ಹುಷಾರಿಲ್ಲ ಒಂದು ಸ್ವಲ್ಪ ಕಾರಣಕ್ಕೆ ವಾಯ್ಸ್ ಚೇಂಜ್ ಆಗಿದೆ.
ನೋಡಿ, ಅಡಿಗೆ ಮನೆ ಕೊಟ್ಟಿದ್ದಾರೆ ಇಲ್ಲಿ, ಎಷ್ಟು ಚೆನ್ನಾಗಿದೆ. ಹಾಗೆ ನೋಡಿ, ಸೇಮ್ ನಾವು ಹೇಗೆ ಇದು ಮಾಡ್ತೀವೋ ಹಾಗೆ ಇದೆ ನೋಡಿ. ಅವ್ರು ಏನು ಇಟ್ಟಿಲ್ಲ, ಬಟ್ ಗ್ಲಾಸಸ್ ಎಲ್ಲ ಇಟ್ಟಿದ್ದಾರೆ ನೋಡಿ. ಗ್ಲಾಸಸ್ ಎಲ್ಲ ಇಟ್ಟಿದ್ದಾರೆ. ಮತ್ತೆ ಒಂದು ಸ್ಟವ್ ಇಟ್ಟಿದ್ದಾರೆ. ನೀವು ಬೇಕಾದ್ರೆ ಅಡಿಗೆ ಮಾಡ್ಕೊಂಡ್ರೆ ಒಂದು ಸ್ಟವ್ ಇಟ್ಟಿದ್ದಾರೆ. ಹಾಗೆ ನೋಡಿ, ಕಾಫಿ ಗಿಫಿ ಮಾಡ್ಕೊಂಡ್ರೆ ಮತ್ತೆ ಏನೋ ಇಟ್ಕೊಂಡ್ರೆ ಕೊಟ್ಟಿದ್ದಾರೆ. ಮತ್ತೆ ನೀರಿಗೆ ನೋಡಿ ಕೊಟ್ಟಿದ್ದಾರೆ. ಇದು ನೀರಿಗೆ ಇಟ್ಕೊಳ್ಳೋಕ್ಕೆ, ಮೋಸ್ಟ್ಲಿ ಇದು ನೀರು ಇಟ್ಕೊಳ್ಳೋಕ್ಕೆ. ಮತ್ತೆ ಒಂದು ಫ್ರಿಡ್ಜ್ ಕೊಟ್ಟಿದ್ದಾರೆ ನೋಡಿ. ಏನಾರ ಸ್ಟೇ ಮಾಡ್ತೀವಿ ಅಂದರೆ ಫ್ರಿಡ್ಜ್ ಕೊಟ್ಟಿದ್ದಾರೆ ಇದು. ಬಟ್ ನಮಗೆ ಮನೆ ಥರನೇ ಫೀಲ್ ಆಗುತ್ತೆ. ಹಾಗೆ ಇದೊಂದು ವಾಶ್ರೂಮ್ ಇದೆ ಇಲ್ಲಿ ಇಲ್ಲೊಂದು ರೂಮ್ ಇದೆ ಸೇಮ್, ಬಟ್ ಅದಕ್ಕೆ ಅಟ್ಯಾಚ್ ಇದೆ ಅಷ್ಟೇ. ಸೇಮ್ ಮನೆ ಥರನೇ ಇದೆ. ನನಗೆ ಮನೇಲಿರೋಂಗೆ ಫೀಲ್ ಆಗ್ತಾ ಇದೆ. ನಾನು ಹೊರಗಡೆ ಬಂದಿದ್ದೀನಿ ಅಂತ ನನ್ಗೆ ನಿಜವಾಗ್ಲೂ ಫೀಲ್ ಇಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಮನೆ ಥರನೇ ಫೀಲ್ ಆಗ್ತಾ ಇದೆ. ಚೆನ್ನಾಗಿದೆ. ನಾವು ಒಂದು 80 ಮೆಂಬರ್ಸ್ ಬಂದಿದ್ದೀವಿ ನಾವು ಫ್ಯಾಮಿಲಿ. ಒಂಥರ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಈ ವ್ಲಾಗ್ ನೋಡಿ ನೀವು ಫುಲ್ಲು, ನಿಮಗೆ ಈ ವ್ಲಾಗ್. ಈಗ ನಾವು ಊಟಕ್ಕೆ ರೆಡಿಯಾಗಿ ಹೊರಡ್ತಾ ಇದ್ದೀವಿ ಫ್ರೆಂಡ್ಸ್. ಬನ್ನಿ, ನಾನು ಅಲ್ಲಿ ಸಿಗ್ತೀನಿ ನಿಮಗೆ. ನಾವೀಗ ಫಿಶ್ ಹೋಟೆಲ್ಗೆ ಬಂದಿದ್ದೀವಿ, ಊಟ ಮಾಡ್ತಾ ಇದ್ದೀವಿ. ಏನು ಊಟ ಮಾಡ್ತೀವಿ ಅನ್ನೋದನ್ನ ತೋರಿಸ್ತೀವಿ.
ಎರಡು ಮೂರು ಇಲ್ವಲ್ಲ ಚೇತು?
ಬುಕ್ ಮಾಡ್ತಾ ಇದ್ದಾರೆ.
ನಾವೀಗ ಒಬ್ಬೊಬ್ರು ಒಂದೊಂದು ಆರ್ಡರ್ ಮಾಡಿದ್ರು ಫ್ರೆಂಡ್ಸ್. ನೋಡಿ, ನಾವು ಇಷ್ಟು ಜನ ಫ್ಯಾಮಿಲೀಸ್ ಬಂದಿರೋದು ನಾವು. ನಮ್ಮ ಮನೆಯವರು ಇಲ್ಲಿ ಸ್ಪೆಷಲ್ ತಾಲಿ ಅಂತೆ, ಅದು ಅಂದರೆ ಬ್ರೌನ್ ರೈಸ್ ಏನೋ ಕೊಡ್ತಾರೆ, ಮತ್ತು ಮೀನು ಸಾಂಬಾರೇನೋ ಕೊಡ್ತಾರೆ ಫ್ರೆಂಡ್ಸ್. ಅದಕ್ಕೆ ಒಂದು ಫಿಶ್ ಮತ್ತು ಕಪ್ಪೆ ಚಿಪ್ಪು ಅದನ್ನೆಲ್ಲ ಕೊಡ್ತಾರೆ, ಮತ್ತು ಒಂದು ಸ್ವೀಟ್ ಏನೋ ಪಾಯಸ ಕೊಡ್ತಾರೆ ನೋಡಿ ಇಷ್ಟು. ಮತ್ತು ತವಾ ಫ್ರೈ ಚಿಕ್ಕ ಚಿಕ್ಕದು ತವಾ ಫ್ರೈ ಥರ ಏನೋ ಕೊಟ್ಟಿದ್ದಾರೆ ನೋಡಿ ಅಲ್ಲಿ. ಮತ್ತು ಇದೊಂದು ನಾವೊಂದು ತವಾ ಫ್ರೈ ತೊಗೊಂಡಿದ್ದೆ. ಮತ್ತು ನಾನು ಬಿರಿಯಾನಿ ತೊಗೊಂಡಿದ್ದೆ ಫ್ರೆಂಡ್ಸ್. ನೋಡಿ, ನಾನು ಬಿರಿಯಾನಿ ತಿಂತಾ ಇದ್ದೀನಿ. ನನಗೆ ಈ ಫುಡ್ಡು ಇಷ್ಟ ಆಗಲ್ವೇನೋ ಅಂದ್ಬಿಟ್ಟು ಇದೆಲ್ಲ ಮನೆಯೆಲ್ಲ ಟೇಸ್ಟ್ ನೋಡ್ಕೊಳ್ಳೋಣ ಅಂದ್ಬಿಟ್ಟು ನಮ್ಮ ಮನೆಯವರು ಇದನ್ನು ಆರ್ಡ್ರ್ ಮಾಡಿದ್ರು. ಇದು ಮಂಗಳೂರಲ್ಲಿ ಫೇಮಸ್ ಅಂತೆ, ಅದಕ್ಕೆ ಅವ್ರು ಆರ್ಡ್ರ್ ಮಾಡಿದರು. ನಾನು ಮಾತ್ರ ಬಿರಿಯಾನಿ ತಗೊಂಡೆ. ಹಾಗೆ ಇಲ್ಲಿ ನಾವು ಸ್ಟೇ ಆಗಿರೋ ಕಡೆ ಫಿಶ್ ಇತ್ತು. ನಮ್ಮ ಮನೆಯವರು ಅಂದರೆ ನಾವೇ ಅಡುಗೆ ಮಾಡ್ಕೋತಾ ಇದ್ದು ಫ್ರೆಂಡ್ಸ್. ಇಲ್ಲಿ ಬೆಳಿಗ್ಗೆ ಟಿಫನ್ನು ನಾವೇ ಮಾಡ್ಕೋತಾ ಇದ್ದು, ಮತ್ತು ಎಲ್ಲರ ಸುತ್ತ ಮಧ್ಯಾಹ್ನ ಎಲ್ಲ ಅಲ್ಲೇ ಊಟ ಮಾಡ್ಕೋತಾ ಇದ್ದು. ಬೇಗ ಬಂದರೆ ನೈಟ್ ಊಟ ಮನೆಯಲ್ಲೇ ಮಾಡ್ತಾ ಇದ್ದು. ಇದು ಬೆಳಿಗ್ಗೆ ಬಾತ್ ಮಾಡಿದ್ರು, ಅದನ್ನ ಫಿಶ್ ಹಾಕ್ತಾ ಇದ್ರು. ಅದು ಹಾಕಿದ ತಕ್ಷಣನೇ ತಿನ್ಕೊಂಡ್ಬಿಡ್ತಾ ಇತ್ತು ಆ ಫಿಶ್ಶು. ನಮ್ಮ ಮನೆಯವರು ಒಂದೊಂದೇ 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 ಹಾಕ್ತಾ ಇದ್ರು. ಹಾಕಿದ ತಕ್ಷಣ ಒಂಚೂರು ಇರ್ತಿಲ್ಲ ನೋಡಿ, ನಮ್ಮ ಮನೆಯವ್ರು ಹಾಕ್ತಾ ಇದ್ದಾರೆ ಆ ಫಿಶ್ನ, ಅಂದ್ರೆ ಫಿಶ್ಗೆ ಫುಡ್ನ. ನಾವು ಏನ್ ತಿಂತೀವಿ ಅದನ್ನೇ ಹಾಕ್ತಿದ್ರು, ಬಟ್ ಅದು ತಿನ್ಕೊಂಡ್ಬಿಡ್ತಾ ಇತ್ತು ಟೇಸ್ಟಿಗೇನೋ ಪಾಪ ಅದು. ನೋಡಿ, ಆಲ್ರೆಡಿ ಅವರು ಮಾಡ್ತಾ ಇದ್ದಾರೆ ನೋಡಿ ಅಡುಗೆಗೆ. ಬೇಳೆ ಸಾಂಬಾರು ಮತ್ತೆ ಅನ್ನ, ಬೋಂಡ ಏನೋ ಮಾಡ್ತಾ ಇದ್ರು ನೋಡಿ. ಪಾತ್ರೆಗಳು ಸ್ವಲ್ಪ ಅವ್ರು ಕೊಟ್ಟಿದ್ರು, ಸ್ವಲ್ಪ ನಾವು ತಗೊಂಬಂದಿದ್ವಿ ನೋಡಿ. ಬೆಳಿಗ್ಗೆಗೆ ಟಿಫನ್ ಬಾತ್ ಮಾಡಿದ್ದಾರೆ. ಈಗ ಬೇಳೆ ಸಾರು ಮಾಡಿ ಇಟ್ಬಿಟ್ಟು ಹೊರ್ಟೋದ್ರೆ ನಾವು ಸಂಜೆ ಬಂದು ಅನ್ನ ಮಾಡ್ಕೋಬೋದು ಅಂದ್ಬಿಟ್ಟು ನೋಡಿ ಅವರು ಬೆಳಿಗ್ಗೆನೆ ಬೇಳೆ ಸಾಂಬಾರು ಮಾಡಿ ಇಟ್ಬಿಟ್ಟು ಹೋಗ್ತಾ ಇದೀವಿ. ಇನ್ನು ಬರೋದು ನಾವು ಯಶಸ್ಸು ಆಗುತ್ತೋ ಅಂದ್ಬಿಟ್ಟು ಬೆಳಿಗ್ಗೆನೆ ಬೇಳೆ ಸಾರು ಮಾಡಿ ಆ ಬಾತೆಲ್ಲ ಎಲ್ಲ ಸೇರ್ಕೊಂಡು ಬಾತ್ ಮಾಡಿದ್ದಾರೆ.
ಏನೇನ್ ಮಾಡಿದೀರಾ?
ಇವರೇ ನಮ್ಮಮ್ಮ, ಚಿಕ್ಕಮ್ಮ, ಮತ್ತೆ ನಮ್ಮ ಅಕ್ಕ, ನಮ್ಮ ದೊಡ್ಡಮ್ಮ, ಅಜ್ಜಿ, ಮತ್ತೆ ಎಲ್ಲ ಸೇರ್ಕೊಂಡು ನಾವೆಲ್ಲ ಸೇರ್ಕೊಂಡು ಮಾಡಿದ್ದೀವಿ ನೋಡಿ. ಇದು ಇವರು ಕೊಟ್ಟಿರೋ ರೂಮ್ ಇದು, ಅಂದ್ರೆ ಅಷ್ಟೇ. ಇದು ಮೇಲ್ಗಡೆ 2 ರೂಮ್ ಇದೆ, ಕೆಳಗಡೆ ಒಂದು ರೂಮ್ ಇದೆ ಫ್ರೆಂಡ್ಸ್. ಇದು ಇಲ್ಲಿ ಒಂದು 10 ಮೆಂಬರ್ಸ್ ಇದಾರಲ್ಲ, 12 ಮೆಂಬರ್ಸ್ ಏನೋ ಇದ್ದಾರೆ ಇಲ್ಲಿ. ಹಾಗಾಗಿ ಅವ್ರಿಗೆ ಈ ತರ ದೊಡ್ಡದಾಗಿರೋದು ಕೊಟ್ಟಿದ್ದೀವಿ. ಮತ್ತೆ ಇಲ್ಲಿ ನೋಡಿ ಅಡಿಗೆ ಮಾಡ್ಕೊಳ್ಳೋಕೆಲ್ಲ ಚೆನ್ನಾಗಿರುತ್ತೆ ಅಂತ ನಾವೀಗ ದೇವಸ್ಥಾನಕ್ಕೆ ರೀಚ್ ಆದ ಫ್ರೆಂಡ್ಸ್.
ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಫ್ರೆಂಡ್ಸ್. ಈಗ ತುಂಬಾ ಫ್ಯಾಮಿಲಿ ಫುಲ್ ಹೋಗ್ತಾ ಇದೀವಿ ದೇವಸ್ಥಾನಕ್ಕೆ. ಆಲ್ರೆಡಿ ದೇವ್ರ ಇದು ಯಾವ ದೇವಸ್ಥಾನ ರೀ ಇದು?
ಎಲ್ಲಿ ನೆನ್ಸ್ಕೊಂಡೆ ಗೊತ್ತಾ? ಈಗ ಸೋಮಮ್ಮ ಕಾಲ್ ತೊಳೆದ್ರು ಕದ್ರಿ ಕಣ.
ಕದ್ರಿ ಕದ್ರಿ ಟೆಂಪಲ್ಗೆ ನಾವು ಬಂದಿದ್ದೀವಿ ಮಂಗಳೂರಲ್ಲಿ.
ಕಾಲ್ ಟಚ್ ಆಯ್ತು
ತೋರಿಸ್ತೀನಿ ಬನ್ನಿ, ವಿಡಿಯೋ ಮಾಡಕ್ಕಾದ್ರೆ ತೋರಿಸ್ತೀನಿ, ಇಲ್ಲ ಅಂದ್ರೆ ನಾನು ವಿಡಿಯೋ ಮಾಡಕ್ಕಾಗಲ್ಲ. ತೋರಿಸ್ತೀನಿ ಏನು ಅನ್ನೋದನ್ನ, ಬನ್ನಿ. ಹೀಗೆ ಇಟ್ಕೋಬೇಕು, ಹಾಗಲ್ಲ. ಹಾ, ಹಂಗ ಇಟ್ಕೋಬೇಡ, ಹಿಂಗೆ ಇಟ್ಕೋಬೇಕು. ಇಷ್ಟು ಬಿಸಿಲಿದೆ, ತುಂಬಾನೇ ಬಿಸಿಲಿದೆ ಮಾತ್ರ, ಸಿಕ್ಕಾಪಟ್ಟೆ ಬಿಸಿಲಿದೆ, ಹೆವಿ ಬಿಸಿಲಿದೆ ಅಲ್ವಾ ಆಂಟಿ? ಸೊಪ್ಪ ಸಾಕಾಗುತ್ತೆ, ಸಿಕ್ಕಾಪಟ್ಟೆ ಬಿಸಿಲಿದೆ ಅಲ್ವಾ ಕೃಪಾ? ಶ್ರೀ ಕದ್ರಿ ಶ್ರೀ ಕ್ಷೇತ್ರ ಕದ್ರಿ ಟೆಂಪಲ್ ಅಂತ ನೋಡಿ, ಎಂಟ್ರೆನ್ಸ್ ಈ ತರ ಇದೆ. ಮೇನ್ ಎಂಟ್ರೆನ್ಸ್ ಈ ತರ ಇದೆ. ಅಭಿಷೇಕ ಅಷ್ಟು ಬಿಸಿಲು ಅಂದ್ರೆ ಸಿಕ್ಕಾಪಟ್ಟೆ ಬಿಸಿಲು ಮಾತ್ರ ಹೆವಿ. ನಾನಂತೂ ಸ್ವೆಟ್ ಆಗದೆ ಇರೋಳು, ಅಷ್ಟೊಂದು ಸ್ವೆಟ್ ಹಾಕ್ತಾ ಇದ್ದೀನಿ. ಪಿಂಕಿ ನಿಂಗೆ ಶೆಕೆ ಆಗ್ತಿಲ್ಲ? ಪಿಂಕಿ ತುಂಬಾ ಶೆಕೆ ಆಗ್ತಿದೆ. ಪಿಂಕಿ ಸುಸ್ತಾಗ್ಬಿಟ್ಟಿದ್ದಾಳೆ ನಿಜವಾಗ್ಲೂ, ತುಂಬಾ ಶೆಕೆ ಆಗ್ತಿದೆ ಹೆವಿ. ನೀರ್ ಕುಡಿಯಕ್ ಬಂದಿದ್ದಾರೆ ಅವರು.
ಈಗ ನಾವು ಕದ್ರಿ ಟೆಂಪಲ್ಗೆ, ಮಂಗಳೂರಲ್ಲಿ ಇರುವಂತಹ ಇದು ಕದ್ರಿ ಟೆಂಪಲ್ಲು. ಇಲ್ಲಿ ನಮ್ಮ ಮಂಗಳೂರಲ್ಲಿ ಯಾವ್ಯಾವ ದೇವಸ್ಥಾನ ಇದೆ ಅದನ್ನ ನಾನು ಈ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಕೆಲವು ಕಡೆ ವಿಡಿಯೋ ಮಾಡಂಗಿಲ್ಲ, ಅವ್ರದ್ದೇ ಆದ ಪದ್ಧತಿ ಇರುತ್ತೆ. ಹಾಗಾಗಿ ನಾನು ಅಲ್ಲಿ ಮಾಡಕ್ ಹೋಗಲ್ಲ. ಅವರು ಬೇಡ ಅಂತ ಹೇಳಿದ್ರೆ ಫ್ರೆಂಡ್ಸ್ ನಾನು ಅಲ್ಲಿ ಮಾಡಕ್ ಹೋಗಕ್ಕಾಗಲ್ಲ ನಾನು, ಹಾಗಾಗಿ ಮಾಡಲ್ಲ ನಾನು. ಎಲ್ಲೆಲ್ಲೇ ವಿಡಿಯೋಸ್ ಹಲೋ ಇದೆ ಅಲ್ಲಿ ಮಾತ್ರ ನಾನು ವಿಡಿಯೋ ಮಾಡ್ಕೊಳ್ತೀನಿ. ಏನಕ್ಕೆ ಅಂದ್ರೆ ಅವ್ರವ್ರ ಪದ್ಧತಿ ಇರುತ್ತೆ, ಬಟ್ ಅದನ್ನ ಮಾಡಬಾರ್ದು ಅಂತ ಹೇಳ್ತಾರಲ್ಲ, ಹಾಗಾಗಿ ನಾನು ಅಲ್ಲೆಲ್ಲ ವಿಡಿಯೋ ಮಾಡೋಕ್ಕಾಗಲ್ಲ. ಎಲ್ಲಿ ವಿಡಿಯೋ ಅಲೋ ಇರುತ್ತೆ ನಾನು ಅಲ್ಲೆಲ್ಲ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನಾನು ಏನೇನು ನೋಡಿದೆ ಮತ್ತೆ ಎಲ್ಲೆಲ್ಲಿ ಹೋಗಿದ್ದೆ ಅನ್ನೋದನ್ನ ನಾನು ಈ ವ್ಲಾಗಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ಯಾರು ಏನು ಬೇಜಾರು ಮಾಡ್ಕೋಬೇಡಿ, ಏನಕ್ಕೆ ಅಂದ್ರೆ ಅವ್ರು ಹೇಳೋದು ನಾವು ಕೇಳಬೇಕಲ್ವ, ಹಾಗಾಗಿ ನೋಡಿ ಇದು ಕದ್ರಿನಾಥ ಟೆಂಪಲ್. ಇದು ಒಳಗಡೆ ನೋಡಿ ಈ ತರ ಇದೆ ಫ್ರೆಂಡ್ಸ್ ದೇವಸ್ಥಾನ. ನಿಜವಾಗ್ಲೂ ಎಲ್ಲರೂ ಇಲ್ಲಿ ಏನ್ ಕೇಳ್ಕೋತೀವಿ ಅದನ್ನ ನೆರವೇರುತ್ತೆ ಅಂತ ಹೇಳ್ತಾರೆ ಫ್ರೆಂಡ್ಸ್. ನೋಡಿ ಗಣಪತಿ ವಿಗ್ರಹ ದೇವಸ್ಥಾನ ಇದೆ.
ಇದು ಏನ್ ಹೋಮ ಮಾಡಿರೋದು?
ಮತ್ತೆ ನಾನು ಇಲ್ಲಿ ಪೂಜಾರನ್ನ ಕೇಳಿದೆ,
ಶರಣ ಹೋಮನ, ಗಣಪತಿ ಹೋಮನ? ಇಲ್ಲಿ ಹೋಮ ಎಲ್ಲ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗತ್ತೆ? 9ಕ್ಕೆ ಸ್ಟಾರ್ಟ್ ಆಗುತ್ತೆ. ಏನೇನ್ ಹೋಮ ಮಾಡಿಸ್ತಾರೆ ಇಲ್ಲಿ? ಹಾ, ಆಮೇಲೆ ಗಣಪತಿ ಹೋಮ ಮಾಡಿಸ್ತಾರಾ? ಬೆಳಿಗ್ಗೆನೆ ಬರ್ಬೇಕಾ? ಮುಂಚೆನೆ ಟೋಕನ್ ತಗೊಂಡ್ಬೇಕಾ? ಹಾ, ಎಲ್ಲಿ ತಗೋಬೇಕದ್ನ? ಬೆಳಿಗ್ಗೆ ಹೊತ್ತು ತಗೋಬೇಕಾ? ಹೆಸರು ಬರ್ಸ್ಬಿಟ್ಟು ಹೋಗ್ಬೇಕಾ?
ಅವರು ಸರಿಯಾಗಿ ಹೇಳ್ತಾನೆ ಇರ್ಲಿಲ್ಲ ಫ್ರೆಂಡ್ಸ್. ನಾನೇ ಕೇಳ್ತಾ ಇದ್ದೆ ಏನೇನು ಹೋಮ ಮಾಡಿಸ್ಬೇಕು ಅಂತ. ಬಟ್ ಅವರು ಏನೋ ಹೇಳೋ ಬೇಡವೋ ನಂಗೆ ಹೇಳ್ತಾ ಇದ್ರು ಅವರು. ಆಮೇಲೆ ನಾನು ಕೇಳಕ್ ಹೋಗ್ಲಿಲ್ಲ, ಸುಮ್ಮನೆ ಹೊಟ್ಟೋದೆ. ಅವ್ರು ಯಾರೋ ಹೋಮ ಮಾಡಿಸಿದ್ರು ಅನ್ಸುತ್ತೆ. ಏನ್ ಹೋಮ ಅಂತ ಕೇಳಿದ್ರೆ ಅವ್ರು ಸರಿಯಾಗಿ ಹೇಳ್ತಾನೆ ಇರ್ಲಿಲ್ಲ. ನೋಡಿ ನಾವು ಏನಾದ್ರು ಹೋಮ ಮಾಡಿಸ್ಬೇಕು ಅಂದ್ರೆ ನೋಡಿ ಸೇವಾ ಕೌಂಟರ್ ಇದೆ ಅಲ್ಲಿ. ನಾವು ಬೇಕಾದ್ರೆ ಅಲ್ಲಿ ನಾವ್ ಯಾವ ಪೂಜೆ ಮಾಡಿಸ್ಬೇಕು ಅವ್ರಿಗೆ ಹೇಳಿದ್ರೆ ಅವರು ಮಾಡ್ಕೊಡ್ತಾರೆ ಆ ಕೌಂಟರ್ ಅಲ್ಲಿ. ನಾವು ಹಂಗೆ ಬಂದು ನೋಡಿ ಇಲ್ಲಿ ಒಂದು ಪ್ರದಕ್ಷಿಣೆ ಹಾಕಿ ನಾವೆಲ್ಲ ಕೂತ್ಕೊಂಡು ಫ್ರೆಂಡ್ಸ್ ಇಲ್ಲಿ. ಹಾಗೆ ಈ ದೇವಸ್ಥಾನದ ಒಳಗಡೆನೆ ಒಂದ್ 5 ದೇವಸ್ಥಾನ ಇದೆ. ನೋಡಿ ನಾವು ಅದ್ರ ಒಳಗಡೆನೆ ನಾವು ಇನ್ನೊಂದು ದೇವಸ್ಥಾನಕ್ಕೆ ಬಂದು ಫ್ರೆಂಡ್ಸ್ ನಾವು ಇಲ್ಲಿ
ಅಂತ ಇದು.
ಇಲ್ಲೂ ಅಷ್ಟೇ ನಾವು ಕೈ ಮುಕ್ಕೊಂಡು ಹೋದ. ಇದು ಶ್ರದ್ಧಾ ಮಂದಿರ ಅಂತ. ಇಲ್ಲುವೆ ಇಲ್ಲಿ ಏನೋ ಸಾಮೂಹಿಕವಾಗಿ ಪೂಜೆ ಮಾಡಿಸ್ತಾ ಇದ್ರು ನೋಡಿ. ಎಲ್ಲ ಕೂತಿದ್ದಾರೆ ನೋಡಿ ಇಲ್ಲಿ. ನಿಮಗ್ ನೋಡಿದ್ರೆ ಗೊತ್ತಾಗುತ್ತೆ ಇಲ್ಲಿ ಏನ್ ಪೂಜೆ ಅನ್ನೋದು ಗೊತ್ತಿಲ್ಲ ನನ್ಗೆ. ನೋಡಿ ಇಲ್ಲಿ ಸಾಮೂಹಿಕವಾಗಿ ಸೈಡಲ್ಲೆಲ್ಲ ಕೂತಿದ್ದಾರೆ. ನಾವು ಹಾಗೆ ನಮಸ್ಕಾರ ಮಾಡ್ಕೊಂಡು ಹೊರಟೋಣ ಅಂತ ಹೊರಟ. ನೋಡಿ ಇಲ್ಲಿ ಕೂತಿದ್ದಾರೆ ನೋಡಿ ಸಾಮೂಹಿಕವಾಗಿ. ಬಟ್ ಅವ್ರು ಏನ್ ಪೂಜೆ ಮಾಡಿಸ್ತಿದ್ದಾರೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಹಾಗೆ ನಾವು ಕೈ ಮುಕ್ಕೊಂಡು ಹೋದೋ. ಒಂದೊಂದು ದೇವಸ್ಥಾನದಲ್ಲಿ ಒಂದೊಂದು ಪದ್ಧತಿ ಅನ್ನೋದೇ ಇರುತ್ತೆ ಫ್ರೆಂಡ್ಸ್. ನೋಡಿ ಕಳಸ ಎಲ್ಲ ಇಟ್ಟು ಶನಿ ಮಹಾತ್ಮನ್ ಪೂಜೆ ಮಾಡಿಸ್ತಿದ್ರು ಅನ್ಸುತ್ತೆ ನೋಡಿ, ಶನಿದೇವರ ಪೂಜೆ ಅನ್ಸುತ್ತೆ ಇದು. ನಾವು ಕೈ ಮುಕ್ಕೊಂಡು ಹೋದೋ, ಬಟ್ ಆ ಪೂಜೆ ನೇಮ್ ಏನು ಅನ್ನೋದು ನನಗೆ ಗೊತ್ತಿಲ್ಲ. ಹಾಗೆ ನೋಡಿ ದುರ್ಗಿ ದೇವಸ್ಥಾನಕ್ಕೆ ಬಂದ ನಾವು, ದುರ್ಗಮ್ಮನ ದೇವಸ್ಥಾನಕ್ಕೆ. ಇಲ್ಲೂ ಅಷ್ಟೇ ಕೈ ಮುಕ್ಕೊಂಡು ನಾವು ದೇವರ ದರ್ಶನ ಮಾಡ್ಕೊಂಡು ಹೋದೋ ನಾವು. ದುರ್ಗಾ ಪಾರ್ವತಿ ದೇವಸ್ಥಾನ ಅಂತೆ ಫ್ರೆಂಡ್ಸ್ ಈ ತಾಯಿಯ ಹೆಸರು. ಇಲ್ಲೂ ಅಷ್ಟೇ ಅಂದ್ರೆ ನಾವು ತುಂಬಾ ಶಕ್ತಿ ಅಂತ ದೇವರಂತೆ. ನೋಡಿ ನಾವು ಈಗ ನದಿಗೆ ಬಂದು ಫ್ರೆಂಡ್ಸ್ ಇಲ್ಲಿ.
ಇದು 7 ಕೆರೆದ ನೀರಾ? 7 ಕೆರೆ ನೀರಂತೆ. ನಂಗಂತ 7 ಕೆರೆದು ನೀರಂತೆ. ಇಲ್ಲಿ ಸ್ತ್ರೀಯರು ಅಂದ್ರೆ ಪೀರಿಯಡ್ಸ್ ಆದ್ರೆ, ಸೂತಕ ಆದ್ರೆ ಇಲ್ಲಿಗೆ ಬರಂಗಿಲ್ಲ. ಹಾಗೆ
ಹಾಗೆ ಇಲ್ಲಿ 5 ನದಿಗಳು ಸೇರಿದೆಯಂತೆ ಫ್ರೆಂಡ್ಸ್ ಇಲ್ಲಿ. ಮತ್ತೆ ನೋಡಿ ಅಲ್ಲಿ ಬೋರ್ಡಲ್ಲಿ ಹಾಕಿದ್ದಾರೆ, ನೀವು ಬೇಕಾದ್ರೆ ಅದನ್ನ ನೋಡಿ ಇದನ್ ಮಾಡ್ಬೋದು. ಬೋರ್ಡಲ್ಲಿ ಏನೇನ್ ಮಾಡ್ಬೇಕು ಅಂತ ಹಾಕಿದ್ದಾರೆ. ಮತ್ತೆ ನೋಡಿ ಇಲ್ಲಿ ನಾವು ನೀರ್ ತಗೊಂಡು ಶಿವನ್ ತಲೆ ಮೇಲೆ ನಾವು ಗಂಗಾ ನೀರನ್ನು ನಾವು ಹಾಕ್ಬೇಕು.
ಹಾಕ್ಬೇಕಾಗುತ್ತೆ ಮೋಸ್ಟ್ಲಿ ಅನ್ಸುತ್ತೆ. ಶಿವನಿಗೆ ನಾವು ನೀರ್ ಹಾಕ್ಬೇಕು.
ನೋಡಿ ನಾವು ಈಗ ಶಿವನ್ ತಲೆ ಮೇಲೆ ನೀರನ್ನು ನಾವು ಹಾಕ್ಬೇಕು. ತುಳಸಿ ತಗೊಂಡು ಒಳಗಡೆ ಇಟ್ಬಿಟ್ಟು ನೀರು ಹಾಕ್ಬೇಕು. ಮತ್ತೆ ಅಲ್ಲಿ ವಿಡಿಯೋ ಫೋಟೋಸ್ ಎಲ್ಲ ತಗೊಳಕ್ ಅವ್ರು ಬಿಡ್ಲಿಲ್ಲ. ಆದ್ರೂ ನನ್ನ ಮಗಂದು ಮಾತ್ರ ಒಂದ್ ಸ್ವಲ್ಪ ತಗೊಂಡೆ ಅಷ್ಟೇ. ಆಮೇಲೆ ನಮ್ ತಗೊಳ್ಳೋಣ ಅನ್ನೋಷ್ಟರಲ್ಲಿ ಅವರು ಇಲ್ಲ ಮೇಡಮ್ ಫೋಟೋ ವಿಡಿಯೋಸ್ ಎಲ್ಲ ತಗೊಳಕ್ಕೆ ಬಿಡಲ್ಲ ಅಂತ ಹೇಳಿದ್ರು. ಅಲ್ಲಿ ನಾವು ದರ್ಶನ ಮಾಡ್ಕೊಂಡು ನೋಡಿ ನಾವೀಗ ಬೀಚ್ ಕಡೆ ಹೋಗ್ತಾ ಇದೀವಿ. ನೋಡಿ ನನ್ನ ಮಗನು ಮತ್ತೆ
ಈ ಮೂರ್ ಜನನೂ ಹಾಯ್ ಹಾಯ್ ಅಂತ ಹೇಳ್ತಿದ್ದಾರೆ. ನಮ್ಮ ಪಿಂಕಿ, ನನ್ನ ಮಗ, ದೊಡ್ಡ ಮಗ, ಚಿಕ್ಕ ಮಗ ಎಲ್ಲರೂ. ಹಾಗೆ ನಾವು ಹೋಗ್ತಿರೋದನ್ನ ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟು ಜನ ಹೋಗ್ತಾ ಇರೋದು ಫ್ರೆಂಡ್ಸ್. ನಾವು ಟೋಟಲ್ ಒಂದು 80 ಮೆಂಬರ್ಸ್ ಏನೋ ಇದೀವಿ ನಾವು. ಫ್ಯಾಮಿಲಿ ಫುಲ್ ಹೋಗ್ತಾ ಇರೋದು ಟ್ರಿಪ್ಗೆ ಇದು. ಹಾಗೆ ಇಲ್ಲಿ ಬರ್ತಾ ಒಂದು ದೇವಸ್ಥಾನಕ್ಕೆ ಹೋದೋ. ಇಲ್ಲಿ ಭಗವಾನ್ ಶ್ರೀ ಬಾಬು ಸ್ವಾಮಿ ದೇವಸ್ಥಾನಕ್ಕೆ ಕ್ಲೋಸ್ ಆಗ್ಬಿಟ್ಟಿತ್ತು ಕ್ಷೇತ್ರಕ್ಕೆ. ಇಲ್ಲಿ ಹೋಗ್ತಾ ಆನ್ the way ಹೋಗೋಣ ಅನ್ಕೊಂಡು, ಬಟ್ ಅದು ಕ್ಲೋಸ್ ಆಗ್ಬಿಟ್ಟಿದೆ ಅಂತ ಹೇಳಿದ್ರು. ಸಂಜೆನೆ ತೆಗಿಯೋದು ಅಂತ ಹೇಳಿದ್ರು. ಹಾಗಾಗಿ ಲೇಟ್ ಆಗ್ಬಿಡುತ್ತೆ ನಮ್ಗೆ ಅಂದ್ಬಿಟ್ಟು ಆಚೆಯಿಂದನೇ ನಾವು ಅಲ್ಲಿ ಎದುರುಗಡೆ ಕೇಳ್ದು, ಲೇಟ್ ಸಂಜೆ ತೆಗೆಯೋದು ಅಂತ ಹೇಳಿದ್ರು. ಲೇಟ್ ಆಗ್ಬಿಡುತ್ತೆ ಅಂದ್ಬಿಟ್ಟು ಹೋದೋ. ಹಾಗೆ ಕೋಲಾಗ್ ಹೋಗ್ಬೇಕಾಗಿತ್ತಲ್ಲ, ಕೋಲಾಗ್ ಹೋಗೋಣ ಅಂತ ನಾವೀಗ ಕೋಲ ನಡೆಯೋ ಜಾಗದಲ್ಲಿ ಬಂದಿದ್ದೀವಿ. ಇಲ್ಲಿ ವಿಡಿಯೋ ಫೋಟೋಸ್ ಎಲ್ಲ ತಗೊಳಕ್ಕಾಗಲ್ಲ, ಅದಕ್ಕೆ ನಿಮಗೆ ಸ್ವಲ್ಪ ಮೇನ್ ಮಾತ್ರ ತೋರಿಸ್ತಾ ಇದ್ದೀನಿ. ಅದನ್ನು ತಗೋಬಾರ್ದು ಅಂತ ಹೇಳಿದ್ದಾರೆ. ಅವ್ರ ಪದ್ಧತಿ ಪ್ರಕಾರ ನಾವು ಫೋಟೋ ವಿಡಿಯೋ ತಗೊಳ್ಳೋದು ಬೇಡ, ಬರೀ ಇಲ್ಲಿ ನಡೆಯುತ್ತೆ ಅನ್ನೋದಕ್ಕೆ ನಾನು ತಗೊಂಡಿದ್ದೀನಿ. ಹಾಗೆ ಅಲ್ಲಿ ಕೋಲ ನಡೀತು ಫ್ರೆಂಡ್ಸ್. ಕೋಲ ಮುಗಿಸ್ಕೊಂಡು ಐಸ್ ಕ್ರೀಮ್ಗೆ ನಾವು ತಿನ್ನಕ್ಕೆ ಅಂತ ಬಂದು, ಬಿಸಿಲಿರೋದ್ರಿಂದ ಹಾಗೆ ನಾವು ಐಸ್ ಕ್ರೀಮ್ ಎಲ್ಲ ಫ್ಯಾಮಿಲಿ ಎಲ್ಲ ತಿನ್ಕೊಂಡು ಬೀಚ್ ಕಡೆ ಬಂದು ಫ್ರೆಂಡ್ಸ್. ನಾವು ಬೀಚಲ್ಲಿ ತುಂಬಾನೇ ಎಂಟರ್ಟೈನ್ಮೆಂಟ್ ಎಲ್ಲ ಮಾಡಿಕೊಂಡು, ನೋಡಿ ನಾವು ಯಾವ ಥರ ಎಂಟರ್ಟೈನ್ಮೆಂಟ್ ಮಾಡ್ದೋ ಅಂತ.
ಹೋಪ್ಲಿ ನಿಮ್ಗೆ ಈ ವ್ಲಾಗ್ ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್. ಯಾರು ಹೊಸದಾಗಿ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಫೋಟೋಸ್ ಆ್ಯಡ್ ಮಾಡಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್.